ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇದೇ ಒಂದು ಜನವರಿ 26ರಂದು ನಡೆಯುವಂತಹ ಒಂದು ಗಣರಾಜ್ಯೋತ್ಸವಕ್ಕೆ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳ ಈ ವರ್ಷದಲ್ಲಿ ಒಂದು ಅಜ್ಜಂಪುರ ಮತ್ತು ತರೀಕೆರೆ ತಾಲೂಕಿನ ಅವಳಿ ತಾಲೂಕುಗಳ ಒಂದು ಇದರಲ್ಲಿ ಆಗಸ್ಟ್ 15ನೇ ತಾರೀಕಿನಂದು ಒಂದು ತರೀಕೆರೆ ಧ್ವಜಾರೋಹಣ ಮಾಡಿದೆ. ಅದೇ ಒಂದು 26ನೇ ಒಂದು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಅಜ್ಜಂಪುರ ಒಂದು ತಾಲೂಕಿನ ಶೆಟ್ರು ಸಿದ್ದಪ್ಪ ಕ್ರೀಡಾಂಗಣದಲ್ಲಿ 26ನೇ ತಾರೀಕು ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳುವುದರ ಮೂಲಕವಾಗಿ ಶಾಸಕರು ಇಂದು ಸಂಜೆ ಅಜ್ಜಂಪುರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪೂರ್ವಭಾವಿ ಸಭೆಯನ್ನು ಅಧಿಕಾರಿಗಳೊಂದಿಗೆ ಕರೆಯಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಶಾಸಕರು ತಮ್ಮ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ಈ ಎರಡೂ ಅವಳಿ ತಾಲೂಕುಗಳಲ್ಲಿ ನಮ್ಗೆ ಎರಡೂ ಒಂದೇ ರೀತಿ ಕಾಣಬೇಕು. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ಅಂದ್ರೆ 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕಿನಂದು ತರೀಕೆರೆಯಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ತೇವೆ. ಅದೇ ರೀತಿಯಾಗಿ ಗಣರಾಜ್ಯೋತ್ಸವ ಜನವರಿ 26ರಂದು ಗಣರಾಜ್ಯೋತ್ಸವದಂದು ಅಜ್ಜಂಪುರದಲ್ಲಿ ಒಂದು ಫ್ಲಾಗ್ ಹಾಸ್ಟಿಂಗ್ ಮಾಡುತ್ತೇವೆ ಒಂದು ಹಮ್ಮಿಕೊಳ್ಳ ಹೇಳುವುದರ ಮೂಲಕವಾಗಿ ಜನತೆಗೆ ಹರ್ಷವನ್ನ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಅಧಿಕಾರಿ ವರ್ಗದವರು, ಶಾಲಾ ಮಕ್ಕಳು ಹಾಗೂ ಸಿಬ್ಬಂದಿ ಎಲ್ಲರೂ ಸಹ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ಒಂದು ಸಂಜೆಯ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳು ತಮ್ಮ ಸಾಂಸ್ಕೃತಿಕ ದೇಶಭಕ್ತಿ ಗೀತೆಗಳನ್ನು ಹಾಡುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಒಂದು ಸಭೆಗೆ ಎಲ್ಲರೂ ಸಹ ಆಗಮಿಸಬೇಕು ಎಂದು ಹೇಳಿದ್ದಾರೆ. ಆದರೆ ಒಟ್ಟಾರೆಯಾಗಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಅಜ್ಜಂಪುರ ತಾಲೂಕಿನ ಜನತೆಗೆ ಒಂದು ಹರ್ಷದ ಸುದ್ದಿಯನ್ನ ನೀಡಿದ್ದಾರೆ ಎಂದು ಹೇಳಬಹುದಾಗಿದೆ.
ಇದೆಲ್ಲ ಲಾಸ್ಟ್ ಟೈಮು ಹಿಂಗೇನೋ ಆಗುತ್ತೆ, ಎಲ್ಲ ಕ್ಯಾನ್ಸಲ್ ಮಾಡ್ತಾರೆ. ಎಲ್ಲ ಬೇರೆ ಸಾಮಾಜಿಕವಾಗಿ ಕೆಲಸ ಮಾಡದೇ ಇರ್ಬೋದು, ಇಂಥವ್ರ ಸಾಹಿತ್ಯ ಕ್ಷೇತ್ರದಲ್ಲಿ ಇರ್ಬೋದು. ಇದ್ರೆ ಹುಡುಕ್ಬಿಟ್ಟು ನೀವು ನಿಮ್ಮ ತಹಶೀಲ್ದಾರಿಗೆ ಇರ್ಬೇಕು. ನಿಮ್ಮ ಗಾರ್ಡ್ಸ್ಗಳಿಂದ ಹಿಡಿದು ಡೆಪ್ಯೂಟಿ ಫಾರೆಸ್ಟ್ಗಳು ಎಲ್ಲ ಇರಬೇಕು ಪಥಸಂಚಲನದಲ್ಲಿ, ಆಯ್ತಾ?
ಸಾಹೇಬರು ಶಾಸಕರಾದ್ಮೇಲೆ ಅಜ್ಜಂಪುರದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಈ ಸಲ ಭಾಗದಲ್ಲಿ ಹೂಕುಂಡಗಳಿಂದ ಮತ್ತು ಪುಷ್ಪಾಲಂಕಾರದಿಂದ ವೇದಿಕೆ ಅಲಂಕರಿಸುವುದು ಮತ್ತು ಹೂ ಪ್ರದರ್ಶನ ವ್ಯವಸ್ಥೆಯನ್ನು ಏರ್ಪಡಿಸುವುದು.
ಸಂಪೂರ್ಣವಾಗಿ SADH ಮತ್ತೆ
ಈ ಒಂದು ಗಣರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ತರೀಕೆರೆ ತಾಲೂಕಿನ ಶಾಸಕರಾದ GS Srinivas, ಹಾಗೆಯೇ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಕಾಂತರಾಜ್, ಹಾಗೆಯೇ ಅಜ್ಜಂಪುರ ತಾಲೂಕಿನ ತಹಸೀಲ್ದಾರ್ ಶಿವಶರಣಪ್ಪ ಕಟ್ಟೋಳಿ ಹಾಗೂ ತರೀಕೆರೆ ತಾಲೂಕಿನ ತಹಸೀಲ್ದಾರ್ ಆದಂತಹ ರಾಜು ಅವರು, ಹಾಗೆ ಅಜ್ಜಂಪುರ ಮತ್ತು ತರೀಕೆರೆ ತಾಲೂಕಿನ ಇಒ ಆದಂತಹ ಶ್ರೀಮತಿ ಗೀತಾ ಅವರು ಭಾಗವಹಿಸಿದ್ದರು. ಈ ಒಂದು ಪೂರ್ವ ಸಭೆಯಲ್ಲಿ ಜಿ ನಟರಾಜ್, ಜೋಗಿ ಪ್ರಕಾಶ್ ಹಾಗೂ ಪತ್ರಕರ್ತರು ಹಾಗೂ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು, ಸಂಘ ಸಂಸ್ಥೆಯವರು, ಅಂಗನವಾಡಿಯವರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದು ವಿಶೇಷ.